ಗಡಿ ಭದ್ರತಾ ಪಡೆಯ ಹದಿನಾಲ್ಕನೇ ರೋಜ್ಗಾರ್ ಮೇಳವನ್ನ ಯಲಹಂಕ ಬಳಿಯ ಬಿಎಸ್ಎಫ್ ಕ್ಯಾಂಪಸ್ನಲ್ಲಿ ಆಯೋಜಿಸಿದ್ದು, ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವೆ ಶೋಭಾ ಕರಂದ್ಲಾಜೆ ಅವರು, ಕರ್ನಾಟಕದಲ್ಲಿ ರೋಜ್ಗಾರ್ ಮೇಳದಿಂದ ಮೂರು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಪತ್ರಗಳನ್ನು ವಿತರಿಸಲಾಗಿದೆ. ದೇಶವ್ಯಾಪಿ ನಲವತ್ತೈದು ಕೇಂದ್ರಗಳಲ್ಲಿ ಉದ್ಯೋಗ ನೀಡಲಾಗಿದೆ ಅಂತ ಹೇಳಿದರು. ಗಡಿ ಭದ್ರತಾ ಪಡೆಯ ಐಜಿ ಮುಖೇಶ್ ತ್ಯಾಗಿ ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಪ್ರತಿಯೊಬ್ಬ ಯುವಕನ ಕನಸಿರುತ್ತೆ, ಯುವತಿಯ ಕನಸಿರುತ್ತೆ, ನಾನು ಸರ್ಕಾರಿ ನೌಕರದಾರ ಆಗಬೇಕು, ಆವಾಗ ಸಂಬಳ ಸಿಗುತ್ತೆ, ಜೀವನಕ್ಕೆ ಒಂದು ಭದ್ರತೆ ಸಿಗುತ್ತೆ. ಇದು ಪ್ರತಿಯೊಬ್ಬನ ಕನಸಾಗಿರುತ್ತೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೋದಿಯವರು ಒಂದು ಕನಸನ್ನ ಕಂಡ್ರು. ಈ ದೇಶದಲ್ಲಿ ಖಾಲಿ ಇರುವಂತ ಎಲ್ಲ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು, ಬ್ಯಾಕ್ಲಾಗ್ ಅನ್ನ ತುಂಬಬೇಕು, ಯುವಕರಿಗೆ ಕೆಲಸವನ್ನು ಕೊಡಬೇಕು, ಕೊಡುವಾಗ ಒಂದು ಸಂದೇಶವನ್ನು ಕೊಡಬೇಕು, ಅವರು ದೇಶಕ್ಕಾಗಿ ಕೆಲಸ ಮಾಡ್ಬೇಕನ್ನುವಂಥ ಪ್ರೇರಣೆ ಕೊಡಬೇಕು. ಮತ್ತೊಂದು ಟಾರ್ಗೆಟ್ ಇಟ್ಕೊಂಡ್ರು, ನಾವು ಎರಡು ವರ್ಷದಲ್ಲಿ ಹತ್ತು ಲಕ್ಷ ಈ ರೀತಿಯ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿ. ನಾವು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಉದ್ಯೋಗವನ್ನ ಕಳೆದ ಎರಡು ವರ್ಷದಲ್ಲಿ ಸರ್ಕಾರಿ ನೌಕರಿಯನ್ನ ಕೊಟ್ಟು ಇವತ್ತು ಪ್ರಧಾನಿ ಹೇಳಿದಂತೆ ನಡ್ಕೊಂಡಿದ್ದಾರೆ. ದಾಖಲೆಯನ್ನ ನಾವು ಮುರಿದಿದ್ದೀವಿ. ಇವತ್ತು ಹದಿನಾಲ್ಕನೇ ರೋಜ್ಗಾರ್ ಮೇಳ ನಮ್ಮ ಈ ಬಿ ಎಸ್ ಎಫ್ನ ಕ್ಯಾಂಪಸ್ಸಲ್ಲಿ ನಡೀತಾ ಇದೆ. ಇವತ್ತಿನ ಮೇಳದಲ್ಲಿ ಸುಮಾರು ಎಪ್ಪತ್ತೊಂದು ಸಾವಿರ ಉದ್ಯೋಗಗಳನ್ನ, ಎಪ್ಪತ್ತೊಂದು ಸಾವಿರದ ಐನೂರ ಐವತ್ತಾರು ಉದ್ಯೋಗಗಳನ್ನ ದೇಶದಲ್ಲಿ ಕೊಟ್ಟಿದ್ದೀವಿ. ಅದರಲ್ಲಿ ಐವತ್ತು ಸಾವಿರಕ್ಕಿಂತಲೂ ಹೆಚ್ಚು ನಮ್ಮ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂಥದ್ದು, ಬಿ ಎಸ್ ಎಫ್ ಇರ್ಬೋದು, C I C R P F ಇರ್ಬೋದು, I T B P ಇರ್ಬೋದು, ಇದರಲ್ಲಿ ನಾವು ಕೊಡಿಸಿದ್ದೀವಿ.
ಬ್ಯಾಂಕ್ಗಳು, ಬೇರೆ ಬೇರೆ ಸಂಸ್ಥೆಗಳು, ಪಿ ಎಸ್ ಯುಗಳು, ಸರ್ಕಾರದ ಕೇಂದ್ರಾಡಳಿತ ಸಂಸ್ಥೆ ಸಂಸ್ಥೆಗಳು, ಇದರಿಂದ ಉದ್ಯೋಗವನ್ನು ಕೊಟ್ಟಿದ್ದೀವಿ. ಬಹಳ ಖುಷಿಯಾಗಿದೆ. ಯುವಕರಿಗೆ ಮುಖ್ಯವಾಗಲಿ ಖುಷಿಯಾಗುತ್ತೆ, ಸರ್ಕಾರಿ ನೌಕರರವರು ಆಗಿದ್ದಾರೆ. ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲೂ ಸುಮಾರು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಆ ಉದ್ಯೋಗ ಪತ್ರಗಳನ್ನು ಇವತ್ತು ವಿತರಣೆ ಮಾಡಲಾಗ ಮಾಡ್ತಾ ಇದೆ. ದೇಶದಲ್ಲಿ ನಲವತ್ತೈದು ಸೆಂಟರ್ಗಳಲ್ಲಿ ಬೇರೆ ಬೇರೆ ಮಂತ್ರಿಗಳಿಗೆ ಹೋಗಿ ಇವತ್ತು ಉದ್ಯೋಗ ಪತ್ರವನ್ನು ವಿತರಣೆ ಮಾಡಿದ್ದಾರೆ. ಇವರೆಲ್ಲರೂ ಮೊದಲು ಆಫೀಸರ್ಸ್ ಉದ್ಯೋಗ ಪಡೆದಿದ್ದಾರೆ. ಆದರೆ ಹೋಗಿ ಅವರೇ ಕಾಯಬೇಕಾಗಿತ್ತು ಉದ್ಯೋಗಕ್ಕೆ, ಅವತ್ತಿನ ನೇಮಕಾತಿಯನ್ನು ಮಾಡೋದಕ್ಕೆ ಅವನು ಯಾರು ಏನು ಅಂತ ಇವರು ತಿಳಿಸ್ಬೇಕಾಗಿತ್ತು. ಆದರೆ ಇವತ್ತು ಹಾಗೆ ಅಲ್ಲ, ಪ್ರಧಾನಿಗಳೇ ಸ್ವತಃ ನಿಂತು ಮಂತ್ರಿಗಳ ನೇತೃತ್ವದಲ್ಲಿ ಉದ್ಯೋಗ ಪತ್ರವನ್ನು ಕೊಡ್ತಾ ಇರುವಂಥದ್ದು ಗೌರವ ತರುವಂಥದ್ದು. ಈ ಎಲ್ಲ ಯುವ ಸಮೂಹ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ನೂರನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡುವಾಗ ಆ ವಿಕಸಿತ ಭಾರತದ ನಿರ್ಮಾಣಕ್ಕಾಗಿ ಆ ಸೇನಾನಿಗಳು ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ದೇಶವನ್ನ ಮುನ್ನಡೆಸಕ್ಕೆ ಇವರೆಲ್ಲರೂ ಸೇರಿ ಅವರವರ.